ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ಜಾಯ್ನ್ ಆಗಿ ಕಲೀರಿ, ನ್ಯೂ ಇಂಡಿಕೇಟರ್ ಜೊತೆ ಕಲೀರಿ. ಹೊಸ ಇಂಡಿಕೇಟರು ನಂದೇ ಕೋಡೆಡ್ ಇಂಡಿಕೇಟರ್ ಆಗಿರೋದ್ರಿಂದ ಕಾನ್ಫಿಡೆನ್ಸ್ ಕೂಡ ನನಗೆ ತುಂಬ ಹೈ ಇದೆ. ಸೊ ಹಾಗಾಗಿನೇ ಇವತ್ತು very easy trade, simple trade. Students ಏನು ಗೈಡ್ ಮಾಡಿದ್ದೆ ಅದೇ ನಾನು ಕೂಡ ಟ್ರೇಡ್ ಮಾಡಿದ್ದು. ಎಲ್ಲಿ ಹೇಗೆ ಅದನ್ನು ಗೈಡ್ ಮಾಡ್ತೀನಿ. Let's see it on profit or loss of the day. So almost 13,000 ಹತ್ತತ್ರ ದುಡ್ಕೊಂಡಿದ್ದೀನಿ, 13 ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಕ್ಚುಲಿ let refresh it. ಅದು 35 ಪಾಯಿಂಟ್ ಹೋಗಿದೆ. ಬಟ್ ನಾನು ಕ್ಯಾಪ್ಚರ್ ಮಾಡಿದ್ದು ನಾನು 13 ಪಾಯಿಂಟ್ ಅಷ್ಟೇ. Because ನನ್ನ ಟಾರ್ಗೆಟ್ ರೀಚ್ ಆಗಿತ್ತು. ಅದಕ್ಕಿಂತ ಜಾಸ್ತಿ ವೆಯ್ಟ್ ಮಾಡೋ ಅವಶ್ಯಕತೆಯೂ ಇರಲಿಲ್ಲ. ವೆಯ್ಟ್ ಮಾಡಿದರೆ ಡೆಫಿನೆಟಾಗಿ ನನಗೆ ಇನ್ನೂ ಒಂದು ಸ್ವಲ್ಪ ಉತ್ತಮವಾದ ಪ್ರಾಫಿಟ್ ಆಗ್ತಿತ್ತು. You just imagine, ಇದು 150 ಏನು ನಿಮಗೆ ಇವಾಗ 150 ತೋರಿಸ್ತೈತಲ್ಲ, ನಾನು ತೊಗೊಂಡಿದ್ದು 120ಯಲ್ಲಿ. 120 ಎಕ್ಸಾಕ್ಟ್ ಲೋ ಝೀರೋ ಲೈನಿಗೆ ಬಂದಾಗ ತೊಗೊಂಡಿದ್ದು ನಾನು 120ಗೆ. ಸೊ 152, 153, 155 ತನಕಲೂ ತೋರಿಸಿದೆ, ಅಂದರೆ 35 point almost. That's okay, because ಹೋಗ್ತಾ ಹೋಗ್ತಾ ಅದನ್ನು ನಾನು ಸ್ಮಾಲ್ ಕರೆಕ್ಷನ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಅದು ಕೂಡ ಕರೆಕ್ಷನ್ ಆಗುತ್ತೆ ಕೂಡ. ಸೊ ಮಾರ್ಕೆಟ್ ವಾಲಟೈಲ್ ಆಗ್ತಿರೋದು ರೀಸನ್ ಇಷ್ಟೇ, 500 ಲೆವೆಲ್ ಒಂದು. ಬಟ್ ಇನ್ನೊಂದು ಸ್ಟೂಡೆಂಟ್ಸ್ಗಳಿಗೂ ನಾನು ಗೈಡ್ ಮಾಡಿದ್ದು ಹೇಳ್ತೀನಿ. Let close the portal for the day, no more trades for the today. So today done for the day. So ಇವತ್ತಿಂದು ನಿಮಗೆ ಎಕ್ಸಾಕ್ಟಾಗಿ ಟ್ರೇಡ್ ಹೆಂಗೆ ಮಾಡಿದೆ, ಹೇಗೆ ಮಾಡಿದೆ, ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸ್ಟೂಡೆಂಟ್ಸ್ಗೆ ಕ್ಲಿಯರಾಗಿ ಹೇಳಿದ್ದೆ ನಾನು, ಮಾರ್ಕೆಟ್ ಏನಾದರೂ ಗ್ಯಾಪ್ ಡೌನ್ ಓಪನ್ ಆದರೆ, if it is an gap down open market, so just wait for it this level. ಈ ಲೆವೆಲಿಗೆ ಬಂದಾಗ ಮಾರ್ಕೆಟಲ್ಲಿ ಒಂದು ರಿಜೆಕ್ಷನ್ ಆಗುತ್ತೆ. ಆ ರಿಜೆಕ್ಷನ್ಗೆ ನಾವು ಟ್ರೇಡ್ ಮಾಡೋಣ ಅಂತ ವೆರಿ ಈಸಿಯಾಗಿ ಸೇಮ್ ವೇ ನಾನು ಕೂಡ ರಿಜೆಕ್ಷನ್ ಬಂತು, ರಿಜೆಕ್ಷನ್ ಲೆವೆಲಿಗೆ ಬಂದಾಗ ಟ್ರೇಡ್ ತೊಗೊಂಡೆ. ಆ್ಯಕ್ಚುಲಿ ಫಸ್ಟ್ ಬಂದಾಗಲೇ ತೊಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಿದ್ದೆ, ಜಸ್ಟ್ 3-4 ಪಾಯಿಂಟ್ಸಲ್ಲಿ ಮಿಸ್ ಆಯ್ತು. ಅದು ಕೂಡ 15 ಪಾಯಿಂಟ್ ಮೂವ್ ಆಯಿತು. ಸೊ ಸೆಕೆಂಡ್ ಟೈಮ್ ಬಂದಾಗ ಏನಂದರೆ ಇನ್ನೊಂದು ಸ್ವಲ್ಪ ಕೆಳಗಡೆ ಹೋಗ್ಬೋದೇನೋ ಅಂತ ಫಿಯರ್ ಇದ್ದಿದ್ದ ಕಾರಣ 12-13 ಪಾಯಿಂಟಿಗೆ ಎಕ್ಸಿಟ್ ಆದೆ. ಫಸ್ಟ್ ಟೈಮ್ ಥರ ಹೋಗಿದರೆ ಡೆಫಿನೆಟಾಗಿ 12-13 ಪಾಯಿಂಟ್ಗಿಂತ ಜಾಸ್ತಿನೇ ಕ್ಯಾಪ್ಚರ್ ಮಾಡೋಕ್ಕೆ ಹೋಲ್ಡ್ ಮಾಡ್ತಿದ್ದೆ ನಾನು. So that's okay. Like simple logic, simple use ಮಾಡೋದ್ರಿಂದಲೇ ಗೊತ್ತಾಗೋದು ಎಷ್ಟು ಅಕ್ಯುರೇಟಾಗಿ ವರ್ಕ್ ಮಾಡ್ತಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಇಲ್ಲಿ ಫಿಬೊನಾಶಿ ಯಾವ ಲೈನ್ ಎಲ್ಲಿಂದ ನಿಮಗೆ ಸಪೋರ್ಟ್ ತೊಗೊಂಡಿದೆ, ಎಲ್ಲಿಂದ ನಿಮಗೆ ರೆಸಿಸ್ಟೆನ್ಸ್ ತೊಗೊಂಡಿದೆ ಅನ್ನೋದನ್ನು ನೋಡಿ ನೀವು ಕ್ಲಿಯರ್ ಕಟ್ಟಾಗಿ market supported by this level, supported by this level, resistance by this level. ಈ ಲೆವೆಲಿಗೆ ಬಂದಿದ್ದರೆ ಸೆಕೆಂಡ್ ರೆಸಿಸ್ಟೆನ್ಸ್ ಆಗ್ತಿತ್ತು. ಇವಾಗ ಈ ಲೆವೆಲ್ನ ಬ್ರೇಕ್ ಡೌನ್ ಆಗ್ಲಿಕ್ಕೆ ನೋಡ್ತಾ ಇದೆ. If it is an break down, market go like this, ಈ ಥರ ಬರುತ್ತೆ ಒಂದು ಸಲ. ಆಮೇಲೆ ಅದು ಮೇಲಕ್ಕಾದರೂ ಹೋಗ್ಬೋದು, ಕೆಳಗಡೆಗಾರು ಹೋಗ್ಬೋದು, ಇಲ್ಲ ಬ್ರೇಕ್ ಡೌನ್ ಆದ್ರು ಮಾಡ್ಬೋದು. ಈ ಎರಡರಲ್ಲಿ ಒಂದು ಚಾನ್ಸಸ್ ಇದೆ. ಬಟ್ ಏನಾದರೂ ಈ ಲೆವೆಲಿಂದ ಇಲ್ಲಿ ತನಕ ಕ್ಲೋಸ್ ಆದರೆ ಅಗೇನ್ ನೆಕ್ಸ್ಟ್ ಕ್ಯಾಂಡಲು ರಿಜೆಕ್ಷನ್ ಕ್ಯಾಂಡಲಾಗಿ ಕನ್ವರ್ಟ್ ಆಗುತ್ತೆ. ರಿಜೆಕ್ಷನ್ ಕ್ಯಾಂಡಲ್ ಆದರೆ ಡೆಫಿನೆಟಾಗಿ ಒಂದು 15-20 ಪಾಯಿಂಟಿನ ಕ್ಯಾಪ್ಚರಿಂಗ್ಗಿಂತೂ ಸಿಗುತ್ತೆ, ಮಾಡ್ಬೋದು. ನೀವು ಮಾಡೋಂಗಿದ್ರೆ, ಟ್ರೇಡ್ ಮಾಡೋರಿದ್ರೆ ನೋಡಿ, ನಿಮಗೆ ಎಕ್ಸಾಕ್ಟಾಗಿ ಆ ಥರ ರಿಜೆಕ್ಷನ್ ಸಿಗುತ್ತೆ. So this is the accuracy of my indicator. So ನಿಮ್ಮ ಕಂಫರ್ಟಬಿಲಿಟಿ, ನೀವು ಜಾಯ್ನ್ ಆಗ್ತೀನಿ ಅನ್ನೋರು ನಾಳೆ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. So let see what happened in Bank Nifty. Bank Nifty.
ಬ್ಯಾಂಕ್ ನಿಫ್ಟಿ ಎಷ್ಟು ಅಕ್ಯುರೇಟಾಗಿ ನಮ್ಮ ಲೆವೆಲ್ಸ್ ವರ್ಕ್ ಆಗ್ತಿದೆ ಅನ್ನೋದನ್ನು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ. ಬ್ಯಾಂಕ್ ನಿಫ್ಟಿಯಲ್ಲೂ rejection from this level, supported by this level. ನಾನು ಇವಾಗ ಹೇಳಿದ್ನಲ್ಲ ನಿಮಗೆ ನಿಫ್ಟಿಯಲ್ಲಿ ಸಪೋರ್ಟ್ ಆಗ್ಬೋದು ಅಂತ, ಆಲ್ರೆಡಿ ಬ್ಯಾಂಕ್ ನಿಫ್ಟಿಯಲ್ಲಿ ಅದೇ ಥರ ಸಪೋರ್ಟ್ ಆಗಿದೆ. So the supported by this level. ಈ ಲೆವೆಲ್ನ ಬ್ರೇಕ್ ಡೌನ್ ಆದರೆ market will come back to the up to this level. ಈ ಲೆವೆಲ್ ತನಕ ಮಾರ್ಕೆಟ್ ಬರೋ ಚಾನ್ಸಸ್ ಹೆವಿ ಇದೆ. ಆ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ ಬರ್ಬೋದು, ಇಲ್ಲದೆ ಹೋದರೆ ಮಾರ್ಕೆಟ್ ಅಲ್ಲಿ ತನಕಲೂ ಕೂಡ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಓಕೆನಾ? ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Let see ಇನ್ನು ಕ್ರಿಪ್ಟೋ ಏನು ಮಾಡಿದೆ. ಕ್ರಿಪ್ಟೋದಲ್ಲಿ ನಿಮಗೆ ಪ್ರೆಸೆಂಟು ಮಾರ್ಕೆಟು ಎಲ್ಲಿಂದ ಸಪೋರ್ಟ್ ತೊಗೊಂಡಿದೆ? This is a picture perfect support of one level. So already ನಿಮಗೆ ನಿನ್ನೆ ಫಾಸ್ಟ್ ಮೂಮೆಂಟ್ ಆಗಿರೋದ್ರಿಂದ ಈ ಲೆವೆಲಿಗೆ ಬಂದಾಗ ಸಪೋರ್ಟ್ ಟ್ರೈ ಮಾಡಿದೆ, ಬಟ್ ಒಂದು ಸ್ಟಾಪ್ ಲಾಸ್ ಆದ್ರೂ ನೆಕ್ಸ್ಟ್ ಲೆವೆಲ್ ಬಂದಾಗ ಸಪೋರ್ಟ್ ತೊಗೊಂಡಿದೆ. ಅದಾದಮೇಲೆ ಸಪೋರ್ಟ್ ಎಲ್ಲಿಂದ ತೊಗೊಳ್ತಿದೆ ಹೇಳಿ? ಎಕ್ಸಾಕ್ಟ್ ಅಗೇನ್ ಅವರ್ ಲೆವೆಲ್ಸಿಂದಲೇ ಸಪೋರ್ಟ್ ಇಟ್ಕೊಳ್ತಿದೆ. ಎಷ್ಟು ನೀಟಾಗಿ 0.5 ಇಂದ ಸಪೋರ್ಟ್ ತೊಗೊಳ್ತಿದೆ ನೋಡಿ. ಇಲ್ಲಿಂದ ಮಾರ್ಕೆಟು ಇನ್ನೊಂದು ಸ್ವಲ್ಪ ಮೇಲಕ್ಕೆ ಬರ್ಬೋದು. ಇಲ್ಲಿಂದ ಮೇಲಕ್ಕೆ ಬಂದರೆ ಮತ್ತೆ ಹೈಯರ್ ಹೈ ಮಾಡ್ಕೊಂಡು ಹೋಗೋ ಚಾನ್ಸಸ್ ಜಾಸ್ತಿ ಇದೆ market. Higher high lower low concept ಮೇಲೆ ಮಾರ್ಕೆಟ್ ವರ್ಕ್ ಆಗೋದು. ಸೊ ಅದ್ರ ಪ್ರಕಾರನೇ ಮೇಲಕ್ಕೆ ಹೋಗೋ ಚಾನ್ಸಸ್ ಕೂಡ ಇದೆ ನಿಫ್ಟಿ ಇದರಲ್ಲಿ BTCಯಲ್ಲಿ. ಸೊ ಹೋಪ್ ನಿಮಗೆ ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಸೇಮ್ ಇಂಡಿಕೇಟರ್ ನಾನು ಏನು ಸೆಟ್ಟಿಂಗ್ಸ್ ಸೇಮ್ ಮಾಡಲ್ಲ, I just make it settings like auto ಅದೇ ಸೆಟ್ ಮಾಡಿಬಿಡುತ್ತೆ. ನಮಗೆ ಎಲ್ಲಿಂದ ಎಲ್ಲಿಗೆ ಬೇಕು, ಯಾವ ಲೈನ್ಸ್ ಬೇಕು, ಏನಕ್ಕೂ ಹೇಗೆ ಥರ ಬೇಕು ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಅದೇ ಸೆಟ್ ಮಾಡ್ಕೊಳ್ಳುತ್ತೆ. ಲಾಸ್ಟ್ ಸ್ವಿಂಗಿಂದ ಹೋಲ್ಡ್ ಮಾಡಿಕೊಂಡು ಕ್ಲಿಯರ್ ಕಟ್ಟಾಗಿ ಸೆಟ್ ಮಾಡ್ತಿದೆ. ಎಷ್ಟು ನೀಟಾಗಿ ಗೊತ್ತಾಗ್ತಿದೆ ನೋಡಿ ನಿಮಗೆ ಎಲ್ಲಿ ತನಕ ಲೆವೆಲ್ಸ್ ಬೇಕೋ ಅಲ್ಲಿ ತನಕ ಲೆವೆಲ್ಸ್ ಕೂಡ ಅದೇ ಡ್ರಾ ಮಾಡಿ ಕೊಡುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯುವಂಥವ್ರು ನಾಳೆ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. Thank you all. Nifty, back to Nifty. Nifty make or break position bank ನಿಫ್ಟಿಯಲ್ಲಿ ಆಗಿತ್ತಲ್ಲ, ಆ ಥರ ಆಗಬೇಕು ಅಂದರೆ ನಿಫ್ಟಿಯಲ್ಲಿ ಈ ಕ್ಯಾಂಡಲ್ ಕೆಳಗಡೆ ಬರಬೇಕು. ಈ ಕ್ಯಾಂಡಲ್ ಕ್ಲೋಸ್ ಆದರೆ ರಿಟ್ರೇಸ್ಮೆಂಟ್ ಇಲ್ಲಿ ತನಕ ಬರುತ್ತೆ, ಇಲ್ಲಿಂದ ಕೆಳಗಡೆ ಬರುತ್ತೆ. ಅದೇ ಏನಾದ್ರು 500 ಲೆವೆಲ್ನ ಹೋಲ್ಡ್ ಮಾಡ್ತಿದ್ದಾರೆ, ಹೋಲ್ಡ್ ಮಾಡಿದರೆ ಡೆಫಿನೆಟಾಗಿ ಈ ಲೆವೆಲ್ನ ಬ್ರೇಕ್ ಮಾಡಿದರೆ ಇಲ್ಲಿ ತನಕ ಅಂತೂ ಬಂದೇ ಬರುತ್ತೆ. ಅಂದರೆ ಈ ಲೆವೆಲ್ ಏನಾದ್ರು ಬ್ರೇಕ್ಔಟ್ ಆದರೆ you just wait for this level. ಈ ಲೆವೆಲ್ನ ಬ್ರೇಕ್ಔಟ್ ಆದರೆ you just wait for this level. Simple logic. Okay, thank you.